ಎಲ್ಲ ಪ್ರೀತಿಯ ನಾಗರಿಕ ಬಾಂಧವರೇ, ಎಲ್ರಿಗೂ ಶುಭವಾಗಲಿ. ಮತ್ತೊಮ್ಮೆ ನಿಮ್ಮ ಮುಂದೆ ನಾನು ಈ ಲೈವ್ ಮುಖಾಂತರ ಬಂದಿದ್ದೇನೆ. ವಿಷಯ ಏನಪ್ಪ ಅಂತ ಕೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಯುವಕರು ಈ ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ಏನೇನೋ ಬರೆದು ವಾಯ್ಸ್ ಬಿಟ್ಟು ಅನಗತ್ಯವಾದಂತಹ ಚರ್ಚೆಗಳನ್ನು ನಡೆಸಿ ಜೈಲಿಗೆ ಸೇರಿದಂತಹ ಕೆಲವೊಂದಿಷ್ಟು ಪ್ರಕರಣಗಳು ವರದಿಯಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ ಧಾರ್ಮಿಕ ಗುರು ಕೂಡ ಅದರಲ್ಲಿ ಸೇರಿದ್ದಾರೆ. ಕೆಲವೊಂದು ದೇಶದ್ರೋಹ ಪ್ರಕರಣಗಳನ್ನು ದಾಖಲು ಮಾಡಿ ಅವರನ್ನು ಜೈಲಿಗೆ ತಳ್ಳಿರುವಂತಹ ಒಂದು ವ್ಯವಸ್ಥೆ ಇಲ್ಲಿ ನಿರ್ಮಾಣ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಜಗತ್ತು ಮುಂದುವರಿಯುತ್ತಿರುವಂತೆಯೇ ಈ ಒಂದು ಸೋಷಿಯಲ್ ಮೀಡಿಯಾ ಮಾಧ್ಯಮ ರಂಗದಲ್ಲಿ ಅತ್ಯಂತ ಬಲಿಷ್ಠವಾಗಿ ಬೆಳೆದು ಬಂದಿದೆ. ನಾವು ಯಾವುದೇ ಒಂದು ಬರಹ ಅಥವಾ ವಾಯ್ಸ್ ಬಿಟ್ಟರೆ ಅದು ಲಕ್ಷಾಂತರ ಜನರಿಗೆ ನಿಮಿಷಾರ್ಧದಲ್ಲಿ ತಲುಪುವಂತಹ ಒಂದು ವ್ಯವಸ್ಥೆ ಇಲ್ಲಿ ನಿರ್ಮಾಣ ಆಗಿದೆ. ಈ ಒಂದು ಸೋಷಿಯಲ್ ಮೀಡಿಯಾ ಅಂತ ಹೇಳಿದರೆ ಅದು ನಮಗೆ ಇವತ್ತು ನಮಗೆ ದೇವರು ಕೊಟ್ಟಂತ ಒಂದು ಅನುಗ್ರಹ. ನಮ್ಮ ವಿಚಾರಗಳನ್ನು ಏನಿದೆಯೋ ಅದನ್ನು ಹಂಚಿಕೊಳ್ಳಿಕ್ಕೆ ಒಂದು ಸುಲಭವಾದಂತಹ ಒಂದು ಮಾರ್ಗ ಈ ಸೋಷಿಯಲ್ ಮೀಡಿಯಾ. ಆದರೆ ಈ ಒಂದು ಸೋಷಿಯಲ್ ಮೀಡಿಯಾವನ್ನು ಸಮಾಜದ ಹಿತಕ್ಕಾಗಿ ನಾವು ಬಳಸಿಕೊಳ್ಬೇಕು. ನಮ್ಮ ಸಣ್ಣ ಒಂದು ಬರಹ ಅಥವಾ ಸಣ್ಣ ಒಂದು ಮಾತು ಅದು ನಮ್ಮನ್ನು ಜೈಲಿಗೆ ತಳ್ಳುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಬಹುದು. ಅದನ್ನು ಉದ್ರೇಕಗೊಳಿಸಿ ನಾವು ಕೆಲವೊಮ್ಮೆ ಒಳ್ಳೆಯ ಒಂದು ವಿಚಾರವನ್ನು ಇಟ್ಟುಕೊಂಡು ನಾವು ಮಾತಾಡಿದರೂ ಕೂಡ ಅದನ್ನು ಅಪಾರ್ಥ ಮಾಡಿ ಅದಕ್ಕೆ ಬೇರೆ ಬೇರೆ ತಲೆಬರಹಗಳನ್ನು ನೀಡಿ ಅದನ್ನು ಅಜ್ಜುವಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಆದ್ದರಿಂದ ನಾವು ಇವತ್ತು ಯುವಕರು, ವಿಶೇಷವಾಗಿ ಯುವಕರು ಬಹಳ ಜಾಗರೂಕರಾಗಿರಬೇಕಾಗಿದೆ. ನಮಗೆ ಒಂದಷ್ಟು ಮಾಹಿತಿ ಸಿಕ್ಕಿದ ಪ್ರಕಾರ ಕೆಲವೊಂದು ಕಾನೂನು ಪಾಲಕರು ಕೂಡ ನಮ್ಮನ್ನು ಸಂಪರ್ಕಿಸಿ ನಿಮ್ಮ ಯುವಕರಿಗೆ ಕೆಲವೊಂದಿಷ್ಟು ಮಾರ್ಗದರ್ಶನ ನೀಡಬೇಕಂತ ನಮ್ಮಲ್ಲಿ ಕೇಳಿಕೊಂಡ ಕಾರಣಕ್ಕಾಗಿ ಈ ಒಂದು ಮಾಹಿತಿಯ ಮೂಲಕ ನಿಮಗೆ ನಾನು ಒಂದು ಸ್ವಲ್ಪ ಮಾರ್ಗದರ್ಶನ ನೀಡಲಿಕ್ಕೆ ಇವತ್ತು ಬಂದಿದ್ದೇನೆ. ಬಂಧುಗಳೇ, ನಮ್ಮ ಯಾವುದೇ ವಿಚಾರಗಳು ಕೂಡ ಅದು ದೇಶಕ್ಕೆ ಪೂರಕವಾಗಿರಬೇಕು, ಸಮುದಾಯಕ್ಕೆ ಪೂರಕವಾಗಿರಬೇಕು, ನಮ್ಮ ಸ್ವಹಿತಾಸಕ್ತಿಗೂ ಕೂಡ ಪೂರಕವಾಗಿರಬೇಕು. ಅನಗತ್ಯವಾಗಿ ಇರುವ ಚರ್ಚೆಗಳು ಅದು ನಮ್ಮನ್ನು ನಾಶಗೊಳಿಸ್ತದೆ. ಇವತ್ತಿನ ವಿಶೇಷವಾದಂತಹ ಈ ಒಂದು ಸೂಕ್ಷ್ಮ ಸಂದರ್ಭಗಳಲ್ಲಿ ನಮ್ಮ ಯಾವುದೇ ಮಾತುಗಳು ಕೂಡ ನಮ್ಮ ಸಮಾಜಕ್ಕೆ ಅದು ಕಳಂಕ ತರಬಾರದು. ಈ ಒಂದು ಸೋಷಿಯಲ್ ಮೀಡಿಯಾ ಇವತ್ತು ಬಲಿಷ್ಠವಾಗಿ ಬೆಳೆದಿದೆ. ಬೇರೆ ಯಾವುದೇ ಮೀಡಿಯಾಗಳಿಗಿಂತ ಅತ್ಯಂತ ಬಲಿಷ್ಠವಾಗಿ ಇವತ್ತು ಈ ಸೋಷಿಯಲ್ ಮೀಡಿಯಾ ಬೆಳೆದಿದೆ. ಆದ್ದರಿಂದ ಯುವಕರು ವಿಶೇಷವಾಗಿ ನಮ್ಮ ಪ್ರತಿಯೊಂದು ಮಾತುಗಳು, ಅದು ಪ್ರತಿಯೊಂದು ಬರಹಗಳು ಅದು ನಮ್ಮನ್ನು ನಾಶಕ್ಕೆ ದೂಡುವಂತಹದಾಗಿರಬಾರದು. ನಾವು ಎಚ್ಚೆತ್ತುಕೊಳ್ಬೇಕು, ಬಹಳ ಜಾಗರೂಕರಾಗಿರಬೇಕು. ಸೋಷಿಯಲ್ ಮೀಡಿಯಾದ ಈ ಒಂದು ಮೊಬೈಲ್ ಫೋನ್ ಅದು ಹುಚ್ಚನ ಕೈಯಲ್ಲಿರುವಂತಹ ದೊಣ್ಣೆ ಅಂತ ಆಗಿರ್ಬ ಆಗಬಾರ್ದು. ವೈಯಕ್ತಿಕ ಟೀಕೆಗಳು, ವೈಯಕ್ತಿಕ ಅವಮಾನಗಳು, ತೇಜೋವಧೆಗಳು ನಮ್ಮಿಂದ ಉಂಟಾಗಬಾರದು. ಇವತ್ತು ನಮ್ಮ ಸಂಘಟನೆ, ನಮ್ಮ S K S S F ನ ನಾಯಕರು ಯಾ ಯಾ ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಚ್ಚರಿಕೆ ನೀಡ್ತಾ ಇದ್ದಾರೆ, ಯಾವತ್ತು ನಮ್ಮಿಂದಾಗಿ ಇಲ್ಲಿ ಒಂದು ಅಶಾಂತಿಯ ವಾತಾವರಣ ಉಂಟಾಗಬಾರದು ಅಂತ ಹೇಳಿ. ಅದೇ ರೀತಿ ಎಲ್ಲ ಸಂಘಟನೆ ಯಾರ್ಯಾರಿದ್ದಾರೆ ಆ ಎಲ್ಲ ಸಂಘಟನೆಗಳ, ಅದು ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದೇ ಧರ್ಮೀಯರು ಇರಬಹುದು, ಅವರ ಸಂಘಟನೆಯ ಕಾರ್ಯಕರ್ತರಿಗೆ ಈ ಒಂದು ಮಾತನ್ನು ಅವರಿಗೆ ಎಚ್ಚರಿಕೆಯನ್ನು ನೀಡಬೇಕು. ಎಲ್ಲ ನಾಯಕರು, ಸ್ವಾಮೀಜಿಗಳು, ಅದೇ ರೀತಿ ಕ್ರೈಸ್ತ ಧರ್ಮಗುರುಗಳು, ಉಸ್ತಾದುಗಳು ಸಾಧ್ಯವಾದಷ್ಟು ಅವರ ಮಸೀದಿಗಳಲ್ಲಿ ಯುವಕರಿಗೆ ಈ ಒಂದು ಬಗ್ಗೆ ಮಾರ್ಗದರ್ಶನ ನೀಡಬೇಕಾದಂತ ಅಗತ್ಯ ಖಂಡಿತ ಇದೆ. ಇವತ್ತು ನಮ್ಮ ದೇಶ ಅದು ಉಳಿಬೇಕು, ದೇಶದಲ್ಲಿ ಶಾಂತಿ ಉಂಟಾಗಬೇಕು. ಕೆಲವೊಂದಿಷ್ಟು ಯುವಕರು ಇವತ್ತು ಏನೋ ಬರೆದು ಬಿಟ್ಟು ಅವರಿಗೆ ಅದು ಗೊತ್ತಿರ್ ಗೊತ್ತಿರುವುದಿಲ್ಲ, ಬರೆಯುವಾಗ ಇದೊಂದು ದೇಶದ್ರೋಹದ ವಿಚಾರ ಅಂತ ಗೊತ್ತಿರುವುದಿಲ್ಲ, ಅವರು ಅವರಿಗೆ ತೋಚಿದಂತೆ ಗೀಚಿ ಕೊನೆಗೆ ಅವರು ಜೈಲು ಪಾಲಾಗುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಆದ್ದರಿಂದ ವಿಶೇಷವಾಗಿ ನಮ್ಮ ಯುವಕರು ಈ ಬಗ್ಗೆ ಗಮನ ಹರಿಸಬೇಕು. ಅದೇ ರೀತಿ ಆ ಕಾನೂನು ಪಾಲಕರು ಕೂಡ ನಮ್ಮ ಈ ಒಂದು ಸಮಾಜ ಇಷ್ಟೊಂದು ನಾಗರಿಕವಾಗಿ ಬೆಳೆದದ್ದು ಅವರವರ ವಿಚಾರಗಳನ್ನು ಹಂಚಿಕೊಳ್ಳುವ ಮುಖಾಂತರ, ಅವರ ಏನು ಒಳ್ಳೆಯ ವಿಚಾರಗಳು ಹಂಚುವಾಗ ಅದನ್ನು ಅದರ ಜಾಲು ಜಾಡು ಹಿಡಿದು ಅದನ್ನು ಅನಗತ್ಯವಾಗಿ ವೈಭವೀಕರಿಸಿ ಉದ್ರೇಕಗೊಳಿಸಿ ಅದನ್ನು ಅದೊಂದು ದೇಶದ್ರೋಹದ ಪ್ರಕರಣ ಅಂತ ಅದನ್ನು ಸೃಷ್ಟಿ ಮಾಡಿ ಕೆಲವರು ಯುವಕರನ್ನು ಜೈಲಿಗೆ ತಳ್ಳುವಂತಹ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಬಾರದು. ಅದನ್ನು ಕೂಡ ಕಾನೂನು ಪಾಲಕರು ಸ್ವಲ್ಪ ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಅದೇ ರೀತಿ ಯುವಕರು ಕೂಡ ಅನಗತ್ಯವಾದ ಯಾವುದೇ ಚರ್ಚೆಗಳಲ್ಲಿ ಭಾಗಿಯಾಗಬಾರದು. ನಮ್ಮದು ಯಾವುದೇ ಏನಿದ್ದರೂ ನಮ್ಮ ರಾಜಕೀಯ ಚರ್ಚೆಗಳು ಅಥವಾ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಚರ್ಚೆಗಳ ಬಗ್ಗೆ ನಮ್ಮ ವಿಚಾರಗಳನ್ನು ಹಂಚಿಕೊಳ್ಳಬಹುದೇ, ಸಮಾಧಾನದಿಂದ ಶಾಂತಚಿತ್ತರಾಗಿ ಉದ್ರೇಕಗೊಳ್ಳದೆ ಒಳ್ಳೆ ಒಳ್ಳೆಯ ಪದಗಳ ಮೂಲಕ ನಮಗೆ ಹಂಚಿಕೊಳ್ಳಬಹುದೇ ವಿನಃ ಅನಾವಶ್ಯಕವಾಗಿ ಅನಗತ್ಯವಾಗಿ ಉದ್ರೇಕಗೊಳಿಸುವಂಥ ಯಾವುದೇ ವೈಯಕ್ತಿಕ ಟೀಕೆಗಳಿರಬಹುದು ಅಥವಾ ಇನ್ನೊಂದು ಸಮಾಜವನ್ನು ದೂರ ಇರಬಹುದು, ದೂರ ಇರು ದೂರುದಿರಬಹುದು, ಇನ್ನೊಂದು ಇನ್ನೊಂದು ಸಂಘಟನೆಯನ್ನು ತೇಜೋವಧೆ ಮಾಡಿ ಮಾಡ್ತಿರಬಹುದು, ಅದು ಯಾವುದು ಕೂಡ ಸಲ್ಲದು. ಒಳ್ಳೆಯ ನಾಗರಿಕರಾಗಿ ಸಭ್ಯತೆಯಿಂದ ನಮ್ಮ ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು, ಒಂದು ಜಾಯಮಾನವನ್ನು ನಾವು ಬೆಳೆಸಿಕೊಳ್ಳಬೇಕು. ಅನಗತ್ಯವಾಗಿ ಯಾರ್ಯಾರಿಗೆ ಬೇಕಾಗಿ ನಾವು ಜೈಲು ಸೇರುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಬಾರದು ಅಂತ ಹೇಳಿ ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಈ ಮುಖಾಂತರ ಮನವಿ ಮಾಡಿಕೊಳ್ತೇನೆ. ದೇಶಕ್ಕೆ ಒಳಿತಾಗಲಿ, ಸಮುದಾಯಕ್ಕೆ, ಎಲ್ಲ ದೇಶದಲ್ಲಿ ಎಲ್ಲ ಸಮುದಾಯಕ್ಕೆ ಒಳಿತಾಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹಾರೈಸ್ತೇನೆ. ಎಲ್ರಿಗೂ ಧನ್ಯವಾದ.